ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಇವತ್ತು ನೀವು ನೋಡ್ಬೋದ ನಮ್ಮ ಚಾನಲ್ಗೆ 1K subscribers complete ಆದ್ರ. ಅದ ಖುಷಿದಾಗ ಇವತ್ತು ನಾವು ಏನು ಮಾಡೋಣ ಅಂದ್ರೆ ವೀಕ್ಷಕರೇ, 1Kದ ಕೇಕನ್ನು ಕಟ್ ಮಾಡೋಣ ನೋಡಿ. ಬಾ ಒಮ್ಮೆ. ವೀಕ್ಷಕರೇ, ನಾ ಮೊದಲ ನಿಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತೇನೆ. ಯಾಕಂದ್ರೆ ನೀವು ಸ್ಟಾರ್ಟಿಂಗ್ ಫೇಸ್ನಾಗ ಸಬ್ಸ್ಕ್ರೈಬ್ ಮಾಡಿದ್ದಕ್ಕೆ. ಯಾಕಂದ್ರೆ ಮುಂದೆ ಎಲ್ಲರೂ ಮಾಡೇ ಮಾಡ್ತಾರ, ಬಟ್ ಸ್ಟಾರ್ಟಿಂಗ್ನಾಗ ಯಾರು ಸಪೋರ್ಟ್ ತೋರಿಸ್ತಾರಲ್ಲ ರೀ, ಅವ್ರ ಭಾಳ ಇಂಪಾರ್ಟೆಂಟ್. ನಾನು ಈಗ ನಂದು ಯಾರ್ಯಾರು ಸಬ್ಸ್ಕ್ರೈಬರ್ ಇದ್ದಾರ ಅವ್ರಿಗೆ ಮೊದಲು ನಾ ಫಸ್ಟ್ ಧನ್ಯವಾದ ಹೇಳ್ತೇನೆ. ನೋಡ್ರಿ ವೀಕ್ಷಕರೇ, ನಂದು ಗುರಿ ಇದು ಬರೀ 1Kಗ ಇಲ್ಲ, ನಮ್ಮ ಕರ್ನಾಟಕನಾಗ 6 ಕೋಟಿಗಿಂತ ಹೆಚ್ಚು ಜನಸಂಖ್ಯೆ ಐತಿ. ಅದ್ರಾಗ ಮಿನಿಮಮ್ ನಾ ಬರೀ 1 ಕೋಟಿ ಜನಸಂಖ್ಯೆಗೆ ನಾ ನನ್ನ ವಿಡಿಯೋಗಳನ್ನ ತಲುಪಿಸ್ಬೇಕಂತ ನಂದು ಗುರಿ ಐತಿ. ಮತ್ತು ನಮ್ಮ ಕರ್ನಾಟಕದ ಮಂದಿಗೆ ಎಲ್ಲರಿಗೂ ಫೈನಾನ್ಷಿಯಲಿ ಫ್ರೀಡಮ್ ಮಾಡೋದ ನಂದು ಗುರಿ ಐತಿ. ಅದ ಕಾರಣ ನಾ ಈ ಚಾನಲನ್ನು ಓಪನ್ ಮಾಡೀನಿ. ಈಗ ಸದ್ಯ ನಂಗೆ ರಿಸ್ಪಾನ್ಸ್ ಚಲೋ ಸಿಗತೈತಿ. ಒಂದು ವರ್ಷ ಆತು ನಾ ಚಾನಲನ್ನು ಓಪನ್ ಮಾಡಿ, ಬಟ್ ವೀಡಿಯೋಗಳು ಕಂಟಿನ್ಯೂ ಹಾಕಿರ್ಕಿಲ್ಲ ಏನಿ. ಈಗ 4 ತಿಂಗಳು ಆತ ಕಂಟಿನ್ಯೂ ನಾ ಈ ಚಾನಲ್ ಮ್ಯಾಗ ಆ್ಯಕ್ಟಿವ್ ಇದ್ದೇನೆ. Instagramನಾಗ ಆ್ಯಕ್ಟಿವ್ ಇಲ್ಲ, ಬಟ್ ಮುಂದೆನೂ ಆ್ಯಕ್ಟಿವ್ ಆಗಕ್ಕೆ ನಾ ಟ್ರೈ ಮಾಡ್ತೇನೆ. ಯಾಕಂದ್ರೆ ವೀಕ್ಷಕರೇ, ನಾ ಫುಲ್ ನಂದು ಯಾವುದೂ ಟೀಮ್ ಇಲ್ಲ, ವಿಡಿಯೋನು ನಾನೇ ಶೂಟ್ ಮಾಡ್ತೇನೆ, ಎಡಿಟಿಂಗು ನಾನೇ ಮಾಡ್ತೇನೆ, ಮತ್ತು ನಾ ಸ್ಟಾಕ್ ಮಾರ್ಕೆಟು ನೋಡೋದಿರ್ತೈತಿ. ಅದ ಕಾರಣ ವೀಕ್ಷಕರೇ, ದಿನಕ್ಕೆ ಒಂದೇ ವಿಡಿಯೋ ಹಾಕೋಕ್ಕಾಗತೈತಿ, ಮತ್ತು Instagramನಾಗ್ರೆ ವಿಡಿಯೋ ಹಾಕಾಕನ ಆವತ್ತ. ಅದ ಕಾರಣ ವೀಕ್ಷಕರೇ, ನಿಮ್ಮ ಸಪೋರ್ಟ್ ಇದೇ ಥರ ಇದ್ರೆ Instagramನಾಗ, ಯೂಟ್ಯೂಬ್ನಾಗ ಮತ್ತು ಫೇಸ್ಬುಕ್ನಾಗನು ನಾ ತೆಗಿಬೇಕು ಮಾಡೇನಿ ಚಾನಲ್. 3 ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ನಾಗ ಫ್ರೀನಾಗ ಕನ್ನಡನಾಗ ಶೇರ್ ಮಾರ್ಕೆಟದ ವಿಡಿಯೋಗಳು ಹಾಕ್ತೇನೆ. ಅನಾನ ವೀಕ್ಷಕರೇ, ಇದೇ ಥರ ನಿಮ್ಮ ಸಪೋರ್ಟ್ ನಮ್ಮ ಮ್ಯಾಗಿರಲಿ. ಮತ್ತು ಇದು 1K celebration ನಂದು ಅಷ್ಟೇ ಇಲ್ಲ ವೀಕ್ಷಕರೇ, ಯಾಕಂದ್ರೆ ನೀವು ನಮ್ಮ ಸಬ್ಸ್ಕ್ರೈಬರ್ ಇದ್ದೀರಿ, ನಿಮ್ಮಿಂದ ಸಾಧ್ಯ ಐತಿ. ಅನಾನ ಇದು ನಂದು ಚಾನಲ್ ಇಲ್ಲ, ನಮ್ಮೆಲ್ಲಾರ್ದ ಚಾನಲ್ ಐತಿ. ಅನಾನ ವೀಕ್ಷಕರೇ, ನಮ್ಮ ಕನ್ನಡಿಗರು ಸ್ಟಾಕ್ ಮಾರ್ಕೆಟ್ನಾಗ ಭಾಳ ಮಂದಿ ಇನ್ವಾಲ್ವ್ ಆಗಲಿ ಅಂತ ನನ್ನ ಕನಸೈತಿ. ಯಾಕಂದ್ರೆ ನಮ್ಮ ಕರ್ನಾಟಕನಾಗ stock market ಬಗ್ಗೆ ಭಾಳ ನೆಗೆಟಿವ್ ಅಂತಾರ. ಯಾಕಂದ್ರೆ ವೀಕ್ಷಕರೇ, ಭಾಳ ಮಂದಿಗೆ ನಾಲೆಜ್ ಇಲ್ಲ. ಅನಾನ stock market ಅಂದ್ರೆ ಅನ್ಸ್ತಾರ, ಹೂಡಿಕೆ ಮಾಡೋದು ಡೇಂಜರ್ ಅಂತಾರ, ಸ್ಟಾಕ್ ಮಾರ್ಕೆಟನ್ನು ಗ್ಯಾಂಬ್ಲಿಂಗ್ ಅಂತಾರ. ಇವೆಲ್ಲ ತೆಗೆದ ನಾವು ಒಂದು ಚಲೋ ಕನ್ನಡಿಗರಿಗೆ stock market ಬಗ್ಗೆ ಕಲ್ಸೋನು. ಅನಾನ ವೀಕ್ಷಕರೇ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ನಾನು ಒಂದು ಫ್ರೀನಾಗ ಕೋರ್ಸು ನಡೆದೈತಿ, basic to advance stock market class ಅಂತ. ಅದ್ರಾಗ A to Z technical ಅನಾಲಿಸಿಸ್ದಿಂದ ಹಿಡಿದು stock market ಎಂದರೇನು, stock market ಸೇಫ್ ಐತೇನಿಲ್ಲ ಅಂತ ಎಲ್ಲ ಡೀಟೇಲ್ದಾಗ ವೀಡಿಯೋಗಳು ಮಾಡೀನಿ. ಅದ್ರ ಪ್ಲೇಲಿಸ್ಟದ ಲಿಂಕು ಡಿಸ್ಕ್ರಿಪ್ಷನ್ ಐತಿ. ಮೊದಲಿನ ವೀಡಿಯೋಗಳ್ನಾಗ ಅಷ್ಟು ಮಾತಾಡೋಕೆ ನಾ ಎಕ್ಸ್ಪರ್ಟ್ ಇಲ್ಲ ಏನೇ, ನಾನು ಸ್ಲೋ ಮಾತಾಡೇನಿ, ಸ್ವಲ್ಪ ತಿಳ್ಕೊಳಕ್ಕೆ ನಿಮಗೆ ಕಠಿಣ ಆಗ್ತಿರ್ಬೋದು. ಬಟ್ ವೀಕ್ಷಕರೇ, ರೊಕ್ಕ ಕೊಟ್ರೂ ಸಿಗಂಗಿಲ್ಲ ಅಂಥ ವೀಡಿಯೋಗಳಿದಾವೆ. ಫುಲ್ ಒನ್ ಒನ್ ಪಾಯಿಂಟನ್ನು ಡೀಟೇಲ್ದಾಗ ನಾವು ವೀಡಿಯೋ ಮಾಡೇನಿ. ಅನಾನ ಆ ಪ್ಲೇಲಿಸ್ಟದು ವೀಡಿಯೋಗಳನ್ನು ಒಟ್ಟ ಮಿಸ್ ಮಾಡಬೇಡ್ರಿ. ಮತ್ತು ವೀಕ್ಷಕರೇ, ಈಗ ನಾ ಮ್ಯೂಚುವಲ್ ಫಂಡ್ ಬಗ್ಗೆ ಮಾಡತ್ತೀನಿ ವೀಡಿಯೋಗಳ, ಮ್ಯೂಚುವಲ್ ಫಂಡ್ಗಳ ಬಗ್ಗೆ ಮಾಡೋಣ. ನೆಕ್ಸ್ಟ್ ಆಪ್ಷನ್ ಮತ್ತು ಫ್ಯೂಚರ್ ಟ್ರೇಡಿಂಗ್ ಬಗ್ಗೆ ಕಲಿಯೋನು. ಫ್ಯೂಚರ್ ಏನು ಆಪ್ಷನ್ ಟ್ರೇಡಿಂಗ್ ರಿಸ್ಕ್ ಐತಿ, ಬಟ್ ವೀಕ್ಷಕರೇ ಕಲಿಯೋನು. ಕಲಿತ್ರೆ ಏನ ನಾಲೆಜ್ ಹೆಚ್ಚಾಗ್ತೈತಿ ಹೊರತು ಏನು ಬೇರೆ ಏನಾಗಂಗಿಲ್ಲ. ನಾನು ವೀಕ್ಷಕರೇ ಫ್ಯೂಚರ್ ಆಪ್ಷನ್ ಬಗ್ಗೆ ಕಲಿಯೋನು, ಇಂಟ್ರಾಡೇ ಟ್ರೇಡಿಂಗ್ ಬಗ್ಗೆ ಕಲಿಯೋನು, ನೆಕ್ಸ್ಟ್ ಫಂಡಮೆಂಟಲ್ ಅನಾಲಿಸಿಸ್ ಬಗ್ಗೆ ಕಲಿಯೋನು. ಅನಾನ ವೀಕ್ಷಕರೇ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೊಂದು ಸಲ ನಿಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತೇನೆ. ಧನ್ಯವಾದಗಳು.